ಸ್ವಿಗ್ಗಿ ಭಾರತದ ಅತಿ ದೊಡ್ಡ ಮತ್ತು ಅತ್ಯಮೂಲ್ಯ ಆನ್ಲೈನ್ ಆಹಾರ ಆದೇಶ ಮತ್ತು ವಿತರಣಾ ವೇದಿಕೆ. 2014ರಲ್ಲಿ ಸ್ಥಾಪನೆಯಾಗಿದ್ದ ಸ್ವಿಗ್ಗಿ ಭಾರತದ ಬೆಂಗಳೂರಿನಿಂದ ನೆಲೆಗೊಂಡಿದೆ ಮತ್ತು ಮಾರ್ಚ್ 2019ರ ಹೊತ್ತಿಗೆ 100 ಭಾರತೀಯ ನಗರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. 2019ರ ಆರಂಭದಲ್ಲಿ ಸ್ವಿಗ್ಗಿ ಸ್ಟೋರ್ಗಳ ಬ್ರ್ಯಾಂಡ್ ಹೆಸರಿನಲ್ಲಿ ಸ್ವಿಗ್ಗಿ ಸಾಮಾನ್ಯ ಉತ್ಪನ್ನ ವಿತರಣೆಗಳಾಗಿ ವಿಸ್ತರಿಸಿತು. ಝೊಮ್ಯಾಟೊ ಭಾರತೀಯ ಬಹುರಾಷ್ಟ್ರೀಯ ರೆಸ್ಟೋರೆಂಟ್ ಸಂಗ್ರಾಹಕ ಮತ್ತು ಆಹಾರ ವಿತರಣಾ ಕಂಪನಿ. ಇದನ್ನ ದೀಪಿಂದರ್ ಗೋಯಲ್ ಮತ್ತು ಪಂಕಜ್ ಛಡ್ಡಾ 2008ರಲ್ಲಿ ಸ್ಥಾಪಿಸಿದರು. ಝೊಮ್ಯಾಟೊ ಮಾಹಿತಿ, ಮೆನುಗಳು ಮತ್ತು ರೆಸ್ಟೋರೆಂಟ್ಗಳ ಬಳಕೆದಾರ ವಿಮರ್ಶೆಗಳನ್ನ ಹಾಗೂ ಆಯ್ದ ನಗರಗಳಲ್ಲಿನ ಪಾಲುದಾರ ರೆಸ್ಟೋರೆಂಟ್ಗಳಿಂದ ಆಹಾರ ವಿತರಣಾ ಆಯ್ಕೆಗಳನ್ನು ಒದಗಿಸುತ್ತೆ. 2019ರಲ್ಲಿ ಈ ಸೇವೆ 24 ದೇಶಗಳಲ್ಲಿ ಮತ್ತು 10,000ಕ್ಕೂ ಹೆಚ್ಚು ನಗರಗಳಲ್ಲಿ ಲಭ್ಯವಾಯಿತು. ಸೆಪ್ಟೆಂಬರ್ 2019ರಲ್ಲಿ ಸ್ವಿಗ್ಗಿ ತ್ವರಿತ ಪಿಕಪ್ ಮತ್ತು ಡ್ರಾಪ್ ಸೇವೆ ಸ್ವಿಗ್ಗಿ ಗೋ ಅನ್ನ ಪ್ರಾರಂಭಿಸಿತು. ಲಾಂಡ್ರಿ, ಡಾಕ್ಯುಮೆಂಟ್ ಅಥವಾ ವ್ಯಾಪಾರ ಗ್ರಾಹಕರು ಮತ್ತು ಚಿಲ್ಲರೆ ಗ್ರಾಹಕರಿಗೆ ಪಾರ್ಸೆಲ್ ವಿತರಣೆಗಳು ಸೇರಿದಂತೆ ವೈವಿಧ್ಯಮಯ ವಸ್ತುಗಳನ್ನು ತೆಗೆದುಕೊಳ್ಳಲು ಮತ್ತು ಬಿಡಲು ಈ ಸೇವೆಯನ್ನ ಬಳಸಲಾಗುತ್ತೆ. ಇಷ್ಟು ದಿನ ಫುಡ್ ಡೆಲಿವರಿಗೆ ಮಾತ್ರವೇ ಸೀಮಿತವಾಗಿದ್ದ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಕಂಪನಿಗಳು ಇನ್ನು ಮುಂದೆ ಯಾವ್ಯಾವ ರೀತಿಯ ಹೊಸ ಸೇವೆಗಳನ್ನ ನೀಡಬಹುದು ಅನ್ನೋ ಚಿಂತನೆ ಮಾಡ್ತಿವೆ ಎಂದು ಕಂಪನಿ ಮೂಲದ ಮಾಹಿತಿ ಲಭ್ಯವಾಗಿದೆ. ಹೊಸ ಸೇವೆಗಳ ಪೈಕಿ ಮುಖ್ಯವಾಗಿ ವಿವಿಧ ಕೆಲಸಗಳ ಅಗತ್ಯಕ್ಕೆ ತಕ್ಕಂತೆ ಜನರನ್ನ ಪೂರೈಸುವ ಬಗ್ಗೆ ಪರಾಮರ್ಶೆ ನಡೆಸಲಾಗ್ತಿದೆ ಅನ್ನೋ ಮಾಹಿತಿ ಇದೆ. ಎಲ್ಲಾ ರಂಗಗಳಲ್ಲೂ ಜಗತ್ತು ಬಹಳ ಬೇಗ ಬದಲಾಗ್ತಾ ಇದೆ. ಹಾಗಾಗಿ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಕಂಪನಿಗಳು ಕೂಡ ತಮ್ಮ ಕ್ಷೇತ್ರವನ್ನ ವಿಸ್ತರಿಸಿಕೊಳ್ಳುವ ಬಗ್ಗೆ ಗಂಭೀರ ಚಿಂತನೆ ನಡೆಸಿವೆ. ಝೊಮ್ಯಾಟೊ ತನ್ನದೇ ಆದ ರೀತಿಯಲ್ಲಿ ರೆಡಿಯಾಗ್ತಾ ಇದೆ. ಇನ್ನೊಂದೆಡೆ ಬೆಂಗಳೂರು ಮೂಲದ ಸ್ವಿಗ್ಗಿ ಬೆಂಗಳೂರಿನ ಜನ ಬಯಸೋ ರೀತಿಯಲ್ಲಿ ಸರ್ವಿಸ್ ನೀಡುವುದಕ್ಕೆ ಎಲ್ಲೋ ಎಂಬ ಹೆಸರಿನ ಪ್ರಾಯೋಗಿಕ ಯೋಜನೆಯನ್ನ ಪ್ರಾರಂಭಿಸುವುದಕ್ಕೆ ಸಿದ್ಧವಾಗಿದೆ ಅಂತ ತಿಳಿದು ಬಂದಿದೆ. ಏನಿದು Yellowservice? ಎಷ್ಟು ದಿನ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಕಂಪನಿಗಳು ನೀವು ಆರ್ಡರ್ ಮಾಡಿದ ಆಹಾರ ಪದಾರ್ಥಗಳನ್ನ ಮಾತ್ರ ತಂದು ಕೊಡ್ತಾ ಇದ್ವು. ಇದೀಗ ಸ್ವಿಗ್ಗಿ ಕಂಪನಿಯು ಎಲ್ಲೋ ಎಂಬ ಹೆಸರಿನ ಪ್ರಾಯೋಗಿಕ ಯೋಜನೆಯ ಮೂಲಕ ನಿಮಗೆ ನಿಮ್ಮ ಕೆಲಸಕ್ಕೆ ಅಗತ್ಯ ಇರುವ ನೈಪುಣ್ಯತೆಯುಳ್ಳ ಕಸುಬುದಾರರನ್ನ ಕಳುಹಿಸಲಿದೆ. ಉದಾಹರಣೆಗೆ ವಕೀಲರು, ವೈದ್ಯರು, ನರ್ಸ್ಗಳು, ಫಿಟ್ನೆಸ್ ತರಬೇತುದಾರರು, ಡಯಟಿಷಿಯನ್ಸ್, ಜ್ಯೋತಿಷಿಗಳು ಮತ್ತಿತರ ವೃತ್ತಿಪರರನ್ನ ಎಲ್ಲೋ ನಿಮಗೆ ಹೋಸ್ಟ್ ಮಾಡಲಿದೆ ಎಂದು ಸ್ವಿಗ್ಗಿ ಕಂಪನಿಯ ಮೂಲದ ಮಾಹಿತಿ ಲಭ್ಯವಾಗಿದೆ.
ಯಾವಾಗಿನಿಂದ ಆರಂಭವಾಗಬಹುದು? ಇದೇ ನವೆಂಬರ್ 13ರಂದು ತನ್ನ ಷೇರುಗಳನ್ನ ಪಟ್ಟಿ ಮಾಡಲಿರುವ ಕಂಪನಿಯು ತಾನು ಪರಿಚಯಿಸ್ತಾ ಇರುವ ಹೊಸ ಸೇವೆಯನ್ನ ಪ್ರತ್ಯೇಕ ಅಪ್ಲಿಕೇಶನ್ ವ್ಯಾಪ್ತಿಗೆ ತರಬೇಕು ಅಥವಾ ಮುಖ್ಯ ವೇದಿಕೆ ಸ್ವಿಗ್ಗಿ ಪ್ಲಾಟ್ಫಾರ್ಮ್ನಲ್ಲೇ ಉಳಿಸಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಇನ್ನೂ ನಿರ್ಧಾರ ಮಾಡಿಲ್ಲ. ಇವತ್ತು ನಾಳೆ ಅದೆಲ್ಲ ನಿರ್ಧಾರವಾಗುತ್ತೆ. ನಂತರ ಇನ್ನು ಹೆಚ್ಚಿನ ಮಾಹಿತಿ ಲಭ್ಯವಾಗುತ್ತೆ. ಹೈ ಪ್ರೊಫೈಲ್ ಇವೆಂಟ್ಗಳ ಎಂಟ್ರಿ ಪಾಸ್ ಪಡೆಯಲು ಇದಲ್ಲದೆ ಐಷಾರಾಮಿ ರೆಸ್ಟೋರೆಂಟ್ಗಳಲ್ಲಿ ವಿಐಪಿ ಆತಿಥ್ಯ, ಆದ್ಯತೆಯ ಕಾಯ್ದಿರಿಸುವಿಕೆ, ಫಾರ್ಮುಲಾ 1 ರೇಸ್ಗಳು, ಸಂಗೀತ ಕಚೇರಿಗಳು, ಉನ್ನತ ಮಟ್ಟದ ಕಲಾ ಪ್ರದರ್ಶನಗಳಂತಹ ಹೈ ಪ್ರೊಫೈಲ್ ಇವೆಂಟ್ಗಳಿಗೆ ಸುಲಭವಾಗಿ ಎಂಟ್ರಿ ಪಾಸ್ ಪಡೆಯುವುದಕ್ಕೆ ವೇದಿಕೆ ಕಲ್ಪಿಸಲಾಗುತ್ತೆ. ಶ್ರೀಮಂತ ಗ್ರಾಹಕರಿಗೆ ಇದು ಅಪರೂಪದ ಪ್ರೀಮಿಯಂ ಸದಸ್ಯತ್ವ ಸೇವೆಯನ್ನ ನೀಡುತ್ತೆ. ತನ್ನ ಸೇವೆಗಳ ಮಾರುಕಟ್ಟೆ ಸ್ಥಳವಾದ ಯೆಲ್ಲೋಗಾಗಿ ಸ್ವಿಗ್ಗಿ ವೃತ್ತಿಪರರನ್ನ ತಲುಪ್ತಾ ಇದೆ ಮತ್ತು ಶೀಘ್ರದಲ್ಲೇ ಆಯಾ ಸ್ಥಳಗಳಲ್ಲಿ ಸೇವೆಯನ್ನ ನೀಡುತ್ತೆ ಅಂತ ತಿಳಿದು ಬಂದಿದೆ. ಈ ನಡುವೆ ವಾಟ್ಸ್ಆಪ್ನಲ್ಲಿ ಆನ್ಲೈನ್ ಆಹಾರ ಆರ್ಡರ್ಗಳನ್ನ ಮಾಡಲು ಬಳಕೆದಾರರಿಗೆ ಸಹಾಯ ಮಾಡಲು ಝೊಮ್ಯಾಟೊ ಸಹ ಸಹಾಯಕರಂತಹ ಸೇವೆ ಪ್ರಯತ್ನಿಸ್ತಾ ಇದೆ. ಗುರ್ಗಾಂವ್ ಮೂಲದ ಕಂಪನಿ ಹೊಸ ಸೇವೆಯನ್ನ ಒದಗಿಸ್ತಾ ಇದೆ. ಕಂಪನಿಯು ಪಾತ್ರಗಳಿಗೆ ನಿರ್ದಿಷ್ಟವಾಗಿ ನೇಮಕ ಮಾಡಿಕೊಳ್ಳುತ್ತೆ. ಬೆಂಗಳೂರು ಮೂಲದ ಕಂಪನಿಯ ಸೂಪರ್ ಅಪ್ ವಿಧಾನ ಝೊಮ್ಯಾಟೊ ತನ್ನ ಹಲವಾರು ಸೇವೆಗಳಿಗಾಗಿ ವಿಭಿನ್ನ ಬ್ರ್ಯಾಂಡ್ಗಳನ್ನು ನಿರ್ಮಿಸುವ ತಂತ್ರಕ್ಕಿಂತ ಭಿನ್ನವಾಗಿದೆ. ಇದರ ಮುಖ್ಯ ಅಪ್ಲಿಕೇಶನ್ ಪ್ರಸ್ತುತ ಅದರ ಆಹಾರ ವಿತರಣಾ ಲಂಬ ಮತ್ತು ತ್ವರಿತ ವಾಣಿಜ್ಯ ಘಟಕ ಇನ್ಸ್ಟಾಮಾರ್ಟ್, ಡೈನ್ಔಟ್, ಹೈಪರ್ಲೋಕಲ್ ಪಾರ್ಸೆಲ್ ವಿತರಣಾ ಕಾರ್ಯಾಚರಣೆಗಳು, ಸ್ವಿಗ್ಗಿ ಜೀನಿ ಮತ್ತು ಹಲವಾರು ಇತರ ಪ್ರಯೋಗಗಳನ್ನ ಹೊಂದಿದೆ ಎನ್ನಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.